Guys, welcome back to ManjulaSanjay YouTube channel. ಇದು ನನ್ನ ಶುಕ್ರವಾರದ ವ್ಲಾಗು. ಶುಕ್ರವಾರ ವಾರ ಆದ್ದರಿಂದ ಸ್ವಲ್ಪ ಬೇಗ ಎದ್ದು ನೀಟಾಗಿ ರಂಗೋಲಿ ಬಿಡೋಣ ಅಂತೇಳಿ ಒಂದು ಯೂಟ್ಯೂಬಲ್ಲಿ ನೋಡಿರೋ ರಂಗೋಲಿನ ನೋಡಿಕೊಂಡು ಬಿಟ್ಟೆ. ಚೆನ್ನಾಗಿ ಬಂತು, ಖುಷಿ ಆಯಿತು. ಇನ್ನು ನಾಳೆಯಿಂದ ನಮಗೆ ಹಬ್ಬ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ತಲೆಗೆಲ್ಲ ಒಂದು ಸ್ವಲ್ಪ ಮೆಹಂದಿ ಹಚ್ಚೋಣ ಅಂತೇಳಿ ಮೆಹಂದಿನ ರಾತ್ರಿನೇ ಕಲಸಿಟ್ಟಿದ್ದೆ. ಅದೊಂದು 3 ಅವರ್ಸ್ ಆದ್ರೂ ನೀಟಾಗಿ ಕಲಸಿಟ್ಟು ಆಮೇಲೆ ಹೇರಿಗೆ ಹಾಕೊಳ್ಳೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಅಂಥೇಳಿ. ಇನ್ನು ಫುಲ್ಲು ಕೂದಲಿಗೇನು ಹಚ್ಚೋದಿಲ್ಲ, ಪೂರ್ತಿ ಹಚ್ಚಿದ್ರೆ ಜಾಸ್ತಿ ಆಗಿಬಿಡುತ್ತೆ, ಇನ್ನು ತಲೆನೋವು ಬಂದ್ಬಿಡುತ್ತೆ ಅಂತೇಳಿ ಸ್ವಲ್ಪ ಸ್ವಲ್ಪನೇ ನಾನು ಹಚ್ಚೋದು. ಇನ್ನೊಂದು ಅರ್ಧ ಕಪ್ಪಷ್ಟು ಮೆಹಂದಿ ಮಾತ್ರ ನಾನು ಕಲಸಿಟ್ಕೊಂಡಿದ್ದೆ. ಇನ್ನು ಇದನ್ನು ಪೂರ್ತಿ ತಲೆ ತುಂಬ ಏನು ಹಾಕೋದಿಲ್ಲ, ಮುಂದ್ಗಡೆ ಮಾತ್ರ ಹಾಕೋವಂಥದ್ದು. ಇನ್ನು ಬೇಸಿಗೆ ಆದ್ದರಿಂದ ಸ್ವಲ್ಪ ತಲೆಗೆ ತಂಪು ಕೂಡ ಆಗುತ್ತೆ, ಹಾಗೆ ಕಲರಿಂಗ್ ಕೂಡ ಚೆನ್ನಾಗಿ ಬರುತ್ತೆ ಅಂಥೇಳಿ. ಇನ್ನು ನೀಟಾಗಿ ಮೆಹಂದಿ ಎಲ್ಲ ತಲೆ ತುಂಬ ನೀಟಾಗಿ ಹಚ್ಕೊಂಡು ತಿಂಡಿ ತಿಂದ್ಕೊಂಡು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡೆ. ತಿಂಡಿ ಬಂದು ದೋಸೆ ಆಗಿತ್ತು. ದೋಸೆಗೆ ಸಿಂಪಲಾಗಿ ಚಟ್ನಿ ರುಬ್ಬೋಣ ಅಂಥೇಳಿ ಚಟ್ನಿನ ರುಬ್ಬಿಟ್ಟಿರೋದು. ಇನ್ನು ಯಾವಾಗಲೂ ಗೊಜ್ಜುಗಳು ಮಾಡೋದಕ್ಕಾಗಲ್ಲ, ಟೈಮ್ ಇದ್ದಾಗ ಮಾಡ್ಬೋದು, ಕೆಲಸಗಳಿದ್ದಾಗ ಮಾಡೋದಕ್ಕಾಗಲ್ಲ. ಹಾಗಾಗಿ ದೋಸೆಗೆ ಕಾಯಿ ಚಟ್ನಿ, ಕಾಯಿ ಪ್ಲಸ್ ಕಡಲೆ ಹಾಕಿ ರುಬ್ಬಿರುವಂತಹ ಚಟ್ನಿ. ಇನ್ನು ಪೂರ್ತಿ ತಲೆ ಕೂದಲೆಲ್ಲ ಚೆನ್ನಾಗಿ ಒಣಗಲಿ ಅಂಥೇಳಿ ತಿಂಡಿಯೆಲ್ಲ ಆದಮೇಲೆ ಕೆಲವೊಂದು ಫ್ಯಾನ್ಗಳೆಲ್ಲ ಇನ್ನೊಂದು ಸಲ ಒರೆಸೋಣ ಅಂಥೇಳಿ ಒರೆಸ್ತಾ ಇದೆ. ಯೂಶ್ವಲಿ ನಾವು ಅವಾಗವಾಗ ಒರೆಸ್ತಾ ಇರ್ತೀವಿ, ಹಾಗಾಗಿ ಅಷ್ಟೇನು ಧೂಳಿರೋದಿಲ್ಲ. ಬಟ್ ಇವಾಗ ಬೇಸಿಗೆ ಆದ್ದರಿಂದ ಹೆಚ್ಚು ಎಲ್ಲ ಕಡೆ ಫ್ಯಾನ್ಸು ಯೂಸ್ ಮಾಡ್ತಾನೆ ಇರ್ತೀವಿ. ಸೊ ಎಲ್ಲ ಕಡೆ ರೂಮ್ಸ್ ಇರ್ಬೋದು, ಹಾಲಲ್ಲಿರ್ಬೋದು, ಎಲ್ಲ ರೂಮಲ್ಲೂ ಕೂಡ ಫ್ಯಾನ್ ಓಡ್ತಾನೆ ಇರುತ್ತೆ. ಸೊ ಜಾಸ್ತಿ ನಾವು ಫ್ಯಾನ್ ಯೂಸ್ ಮಾಡಿದಷ್ಟು ಕೊಳೆ ಆಗುತ್ತೆ. ಇನ್ನು ಎಲ್ಲ ಕಡೆ ಸೋಪ್ ಹಾಕಿ ಚೆನ್ನಾಗಿ ಫ್ಯಾನ್ಸ್ ಎಲ್ಲ ತೊಳೆದು ಒರೆಸಾದ್ಮೇಲೆ ಸೊ ಇನ್ನು ನಾನು ಸ್ನಾನಕ್ಕೆ ಹೋಗೋಣ ಅಂತ ನೋಡಿದೆ. ಅಷ್ಟರಲ್ಲಿ ಚೆನ್ನಾಗಿ ಮೆಹಂದಿ ಎಲ್ಲ ಚೆನ್ನಾಗಿ ಒಣಗಿತ್ತು. ಅದೊಂದು ಒಂದು 40 ಮಿನಿಟ್ಸ್ ಆದರೂ ಇರಬೇಕು, ಆವಾಗ ಚೆನ್ನಾಗಿ ಅದು ಕಲರಿಂಗೆಲ್ಲ ಹೀರ್ಕೊಳ್ಳುತ್ತೆ, ಇಲ್ಲಾಂದರೆ ಅದೇನು ವೇಸ್ಟು. ಸ್ವಲ್ಪ ಅದೆಲ್ಲ ಒಣಗಿದೆ ಅಂತ ಅನ್ನಿಸ್ದಾಗ ಸ್ನಾನ ಮಾಡಿಕೊಂಡ್ರೆ ನೀಟಾಗಿ ಕಲರಿಂಗ್ ಹಿಡ್ದಿರುತ್ತೆ. ಸೊ ಆರಾಮಾಗಿ ಹಿಡ್ದಿದೆ, ಚೆನ್ನಾಗಿ ಬಂದಿದೆ. ನಾನು ತಲೆ ತುಂಬ ಏನು ಜಾಸ್ತಿ ಏನು ಹಾಕಿಲ್ಲ, ತುಂಬ ಹಾಕೋಬಿಟ್ರೆ ನಂಗೆ ತಲೆನೋವು ಬರುತ್ತೆ, ಹಾಗಾಗಿ ಜಾಸ್ತಿ ಏನು ಹಾಕೋದಿಲ್ಲ. ಏನು ಸಿಂಪಲ್ಲಾಗಿ ಮುಂದ್ಗಡೆಗೆ ಮಾತ್ರ ಹಾಕಿದ್ದು, ಚೆನ್ನಾಗಿ ಬಂದಿದೆ. ಲಾಸ್ಟ್ ಟೈಮು ನಾನು ಗಾರ್ನಿಯರ್ ಬ್ಲ್ಯಾಕ್ ಕಲರ್ ಕೂಡ ಹಾಕಿದ್ದೆ, ಅದು ತುಂಬ ಚೆನ್ನಾಗಿತ್ತು. ಸ್ವಲ್ಪ ಸ್ವಲ್ಪ ವೈಟರ್ಸ್ ಇತ್ತು ಅಂಥೇಳಿ ಮೆಹಂದಿ ಹಾಕೋಣ ಅಂತ ಹಾಕಿದೆ. ಇನ್ನು ಅಲ್ಲಿಂದ ನಾನು ಎಲ್ಲ ಕೆಲಸ ಮುಗಿಸಿ ಆಫೀಸಿಗೆ ಬಂದೆ. ಆಫೀಸಲ್ಲಿ ಏನು ಅಷ್ಟೇನು ವರ್ಕ್ ಏನಿರಲಿಲ್ಲ, ಹಾಗಾಗಿ ಆಫ್ ಡೇಗೇ ಆರಾಮಾಗಿ ಅಲ್ಲಿಂದ ಬಂದೆ. ಇನ್ನು ನಿನ್ನೆ ಕೆಲವೊಂದು ಹೂವನ್ನ ತೊಗೊಂಡೋಗಿದ್ದೆ ಮನೆಗೆ. ಇವತ್ತು ಇನ್ನು ಹೂ ಮುಡ್ಕೊಳ್ಳೋದಕ್ಕೆ ಹೂವು ಇನ್ನೂ ಸ್ವಲ್ಪ ಹೂ ಬೇಕಿತ್ತು, ಹಾಗಾಗಿ ಹೂ ತೊಗೊಂಡು ಮನೆಗೆ ಹೋಗೋಣ ಅಂತಲೇ ಅಂದ್ಕೊಂಡು ಇಲ್ಲೇ ಬರಬೇಕಾದ್ರೆ ಆರಾಮಾಗಿ ಅನ್ನ ಸಾರು ಹಪ್ಳ ವಡೆ ಊಟ ಮುಗಿಸ್ಕೊಂಡು ರಸಮ್ ರೈಸು ಸಿಂಪಲ್ಲಾಗಿ ರಸಮ್ ರೈಸ್ ತಿಂದ್ಕೊಂಡು ಮತ್ತೆ ಅಲ್ಲಿಂದ ನಾನು ಮಾರ್ಕೆಟಿಗೆ ಬಂದೆ.
ನಿನ್ನೆ ಬಿಡಿ ಹೂವು ಒಂದೆರಡು ಮೂರು ತೊಗೊಂಡೆ, ಬೇರೆಯವರೆಲ್ಲರೂ ಕೇಳಿದ್ರು ಅಂತೇಳಿ ಅವರೆಲ್ರಿಗೂ ಕೊಟ್ಟಿದ್ದೀನಿ. ಇನ್ನು ಇವತ್ತು ನಮ್ಮ ಮನೆಗೆ ನನಗೆ ಬಿಡಿ ಸಾಮಂತಿಗೆ ಹೂವು ಬೇಕು. ಮುಟ್ಕೊಳ್ಳೋದಕ್ಕೆ ಯೂಶ್ವಲಿ ನಾನು ಮರಳೇ ಇಲ್ಲಾಂದರೆ ಮಲ್ಲಿಗೆ ಹೂನ ಈ ಹಬ್ಬಕ್ಕೆ ಜಾಸ್ತಿ ತೊಗೊಳ್ಳೋದು. ಏಕೆಂದರೆ ನನ್ನ ಮಗಳು ಕೂಡ ಅವಳು ದೇವ್ರಿಗೆ ಅಂತೇಳಿ ಬಾಯಿ ಬೀಗ ಹಾಕಿಸ್ಕೋತಾಳೆ. ಸೊ ಅವಳಿಗೆ ಮುಟ್ಕೊಳ್ಳೋದಕ್ಕೆಲ್ಲ ಇಷ್ಟ. ಮರಳೇ ಇಲ್ಲಾಂದರೆ ಮಲ್ಲಿಗೆ ಆದರೆ ಚೆನ್ನಾಗಿರುತ್ತೆ. ಇನ್ನು ಕಾಕಡ ಸೇವಂತಿಗೆ ಅದೆಲ್ಲವೂ ಇಷ್ಟ ಇರೋದಿಲ್ಲ. ಹಾಗಾಗಿ ಮೇನಾಗಿ ನಾನು ಹೂ ಮುಟ್ಕೊಳ್ಳೋದಕ್ಕೆ ಯಾವ್ದು ಚೆನ್ನಾಗಿರುತ್ತೆ ಅದನ್ನೇ ತೊಗೊಳ್ಳೋಣ ಅಂತ ಬಂದೆ. ಇನ್ನು ಚೆಂಡು ಹೂವು ನಿನ್ನೆ ತುಂಬ ಪುಟ್ಟ ಪುಟ್ಟದಿತ್ತು. ಸೊ ಅದು ಬಾಗ್ಲಿಗೆ ತೋರಣ ಹಾಕಿದ್ರು ಅಷ್ಟು ಚೆನ್ನಾಗಿರಲ್ಲ. ಇವತ್ತೇನಾದರೂ ದಪ್ಪ ದಪ್ಪಕ್ಕಿರುವಂತಹ ಕಲರ್ ಚೆಂಡು ಹೂ ಸಿಕ್ಕಿದ್ರೆ ಅದನ್ನು ತೊಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಅಂತೇಳಿ ಒಳಗಡೆ ಎಲ್ಲ ಬಂದೆ. ಸುಮಾರು ಹೂಗಳೆಲ್ಲ ಚೆನ್ನಾಗಿದೆ. ಕೆಲವೊಂದು ಹೂವು ರೇಟ್ ಕಡಿಮೆ ಇದೆ, ಕೆಲವೊಂದು ಜಾಸ್ತಿ ಇದೆ. ಇನ್ನು ಹಬ್ಬ ಆದ್ದರಿಂದ ಇನ್ನೆಲ್ಲ ಕಡೆ ಜಾಸ್ತಿ ಮಾಡಿದ್ರು ಮಾಡ್ತಾರೆ. ಹಾರಗಳು ನೋಡಿ ಸಖತ್ತಾಗಿದೆ. ತಾವರೆ ಹಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಒಂದು ಮೊಗ್ಗಲ್ಲಿ ಮಾಡಿದ್ದಾರೆ, ಇನ್ನೊಂದು ಆ ಹೂನ ನೀಟಾಗಿ ಅರಳಿಸಿ ಆ ಥರ ಮಾಡಿದ್ದಾರೆ. ಮಿಕ್ಸ್ ಹೂವು, ರೋಸಲ್ಲಿ ಸುಗಂಧರಾಜ, ಮಲ್ಲಿಗೆ, ಮರಳೆ ತುಂಬಾ ಚೆನ್ನಾಗಿದೆ ಎಲ್ಲ ಹಾರಗಳು. ಸೇವಂತಿಗೆ ಹೂದಂತೂ ಕಲರ್ ಕಲರ್ ಸೇವಂತಿಗೆ ಹೂದು ಚೆನ್ನಾಗಿ ಮಾಡಿದ್ದಾರೆ. ಈಗಂತೂ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಹಾರಗಳನ್ನ ಮಾಡಿ ಮಾಡಿ ಇಟ್ಟಿದ್ದಾರೆ. ಇನ್ನು ನನಗೆ ಬೇಕಾದಿದ್ದು ಬಿಡಿ ಹೂವು, ಸೊ ಮುಡ್ಕೊಳ್ಳೋದಕ್ಕೆ ಅಂತೇಳಿ. ಇಲ್ಲೂ ಎಲ್ಲ ಕರೆಕ್ಟ್ ಚೆನ್ನಾಗಿದೆ ಕೆಲವೊಂದು ಕಡೆ. ಸೊ ಹೂವು ನನಗೆ ಸ್ವಲ್ಪ ದಪ್ಪಕ್ಕಿದ್ರೆ ಕಟ್ಟೋದಕ್ಕೆ ಈಸಿ ಅಂಥೇಳಿ. ಕೆಲವೊಂದು ಕಡೆ ದಪ್ಪ ಇರೋ ಹೂವು ಯಾವುದೂ ಚೆನ್ನಾಗಿಲ್ಲ. ಅದೇನಾಗುತ್ತೆ ಅಂದರೆ ಒಂದಿನ ಫ್ರಿಜ್ಜಲ್ಲಿ ಇಟ್ಟ ತಕ್ಷಣವೇ ಎಲ್ಲ ಕಪ್ಪಾಗ್ಬಿಡುತ್ತೆ. ಆ ಥರ ಇದ್ದರೆ ಚೆನ್ನಾಗಿರಲ್ಲ. ಅಟ್ಲೀಸ್ಟ್ ನನಗೆ ಇದು ಇವತ್ತು ತೊಗೊಂಡೋದ್ರೂ ಕೂಡ ಇನ್ನೂ 4 ಡೇಸ್ ಇರಬೇಕು. ಹಾಗಾಗಿ ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಚೆನ್ನಾಗಿರೋ ಹೂ ತೊಗೊಳೋಣ ಅಂಥೇಳಿ ಹುಡುಕಿ ಕೊನೆಗೆ ಇಲ್ಲೊಂದು ಕಡೆ ಚೆನ್ನಾಗಿತ್ತು, ಹಾಗಾಗಿ ಅಲ್ಲೇ ತೊಗೊಳೋಣ ಅಂಥೇಳಿ ತೊಗೊಂಡೆ. ಸೊ ಇನ್ನೂ ಬಿಡಿ ಹೂವು, ಸಾಮಂತಿಗೆ ಹೂವು ಕೂಡ ಬೇಕಿತ್ತು. ಸಾಮಂತಿಗೆ ರೋಸ್ ಇದ್ದರೆ ಯಾವ ಫೋಟೋಕ್ಕೆ ಬೇಕಾದ್ರೂ ಹಾಕ್ಬೋದು, ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಎದ್ದು ಕಾಣಿಸುತ್ತೆ ಅಂಥೇಳಿ. ಹಬ್ಬ ಆದ್ದರಿಂದ ಇನ್ನು ಬಾಗಿಲಿಗೆ ಹಾರ ಎಲ್ಲ ಹಾಕೋರು ಇನ್ನೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮಲ್ಲಿಗೆ ಹೂವು ಸಿಕ್ತು. ನೆನ್ನೆನೇ ಕನಕಾಂಬರ ಹೂವು ತೊಗೊಂಡೋಗಿದ್ದೆ. ಇನ್ನು ಅದಕ್ಕೆ ಮಿಕ್ಸಲ್ಲಿ ಕಟ್ಟೋದಕ್ಕೆ ಅಂತೇಳಿ ಪನ್ನೀರ್ ಎಲೆ, ನಮ್ಮನೇಲೇ ಗಿಡ ಇದೆ. ಸೊ ಹಾಗಾಗಿ ಅದರಲ್ಲೇ ಒಂದಷ್ಟು ಪನ್ನೀರೆಲ್ಲ ಕಿತ್ಕೊಂಡ್ರೆ ಸಾಕು ಅಂಥೇಳಿ ಅದನ್ನೇನು ತೊಗೊಳ್ಳಿಲ್ಲ. ಅದು ಕೂಡ ರೇಟ್ ಜಾಸ್ತಿ ಆಗಿದೆ. ಮೊದಲಾದರೆ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ರೂಪಾಯಿ ಕೊಟ್ಟರೆ ಕೊಡ್ತಾಯಿದ್ರು. ಬಟ್ ಅದನ್ನು ಈಗ ಕೆಜಿ ಲೆಕ್ಕದಲ್ಲಿ ಕೊಡ್ತಾಯಿದ್ದಾರೆ. ಕಾಲು ಕೆಜಿ, ಅರ್ಧ ಕೆಜಿ ಇಷ್ಟೇ ತೊಗೋಬೇಕು ಅಂತ ಕೂಡ ಇದು ಮಾಡ್ತಾರೆ. ಸೊ ಹಾಗಾಗಿ ನನಗೇನು ಬೇಡವಾಗಿತ್ತು, ನಾನೇನು ತೊಗೊಳ್ಳಿಲ್ಲ. ಇನ್ನು ನನಗೆ ಬೇಕಾಗಿರೋ ಹೂ ಸಿಕ್ತಲ್ಲ, ಸೊ ನನಗಷ್ಟೇ ಸಾಕು ಅನ್ನಿಸ್ತು. ಇನ್ನು ಬಿಡಿ ಹೂವು ಒಂದು 2-3 ಕಡೆ ನೋಡಿದೆ. ಯೂಶ್ವಲಿ ನಾನು ಒಂದು ಕಡೆ ಯಾವಾಗಲೂ ತೊಗೋತೀನಿ. ಅಲ್ಲಿ ಸಾಮಾನ್ಯವಾಗಿ 90% ಅಲ್ಲಿ ಯಾವಾಗಲೂ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಅವ್ರಿಗೂ ಹೂ ಬಂದಿರಲ್ವಂತೆ. ಸೊ ಹೂ ಬಂದಿಲ್ಲ ಅಂದಾಗ ನಾನು ಅಲ್ಲೂ ಏನೂ ತೊಗೊಳೋದಕ್ಕಾಗಲ್ಲ.
ಇನ್ನು ಹೊರಗಡೆ ಎಲ್ಲೂ ಈ ಥರ ಬಿಡಿ ಹೂ ಸಿಗಲ್ಲ. ಈ ನಮ್ಮ ಏರಿಯಾಗಳಲ್ಲಂತೂ ಕಟ್ಟಿರೋ ಹೂಗಳು ಚೆನ್ನಾಗಿ ಸಿಗುತ್ತೆ, ಬಟ್ ಅದು ಕೂಡ ರೇಟ್ ಜಾಸ್ತಿ ಇರುತ್ತೆ. ನಾವೇನಿಲ್ಲಿ 1/4 kg ಹೂ ಕೊಟ್ಟು ತೊಗೋತೀವಿ, ಅದರದ್ದು ಡಬ್ಬಲ್ ರೇಟ್ ಹೇಳ್ತಾರೆ. ಅದು ಕೆಲವೊಂದು ಸಲ ಹೂ ಚೆನ್ನಾಗಿರುತ್ತೆ, ಎಮರ್ಜೆನ್ಸಿ ಇದ್ದರೆ ತೊಗೋಬೋದು, ಕೆಲವೊಂದು ಸಲ ಚೆನ್ನಾಗಿರಲ್ಲ, ಹಾಗಾಗಿ ಬೇಜಾರು ಕೂಡ ಆಗುತ್ತೆ. ಮುಡ್ಸೋದು ಮುಡಿಸ್ತಾ ದೇವ್ರಿಗೆ ಚೆನ್ನಾಗಿರೋದು ಮುಡ್ಸಿದ್ರೆ ನಮಗೂ ಖುಷಿ ಪೂಜೆ ಎಲ್ಲ ಮಾಡೋದಕ್ಕೆ. ಇನ್ನು ನನಗೆ ಬೇಕಾಗಿರೋದು ಸಾಮಂತಿಗೆ ಬಿಡಿ ಹೂವು. ಒಂದೆರಡು ಕಡೆ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಸಿಕ್ತು. ಕೆಲವೊಂದು ಕಡೆ ತುಂಬ ಪುಟ್ಟ ಪುಟ್ಟದಿತ್ತು. ಅದು ಏನಾಗುತ್ತೆ, ದೇವರು ಮುಡ್ಸಿದ್ರೆ ಕಾಣಿಸೋದೇ ಇಲ್ಲ. ಸ್ವಲ್ಪ ಮೀಡಿಯಮ್ ಸೈಜು, ಸ್ವಲ್ಪ ದಪ್ಪ ಇದ್ದರೂ ಪರವಾಗಿಲ್ಲ, ತುಂಬ ಸಣ್ಣ ಇದ್ದರೆ ಚೆನ್ನಾಗಿರಲ್ಲ ಅಂಥೇಳಿ ಇನ್ನೊಂದೆರಡು ಕಡೆ ಹುಡುಕಿ ಕೊನೆಗೆ ಸಿಕ್ತು. ಸೊ ಆರಾಮಾಗಿ ಅಲ್ಲಿ ಹೂವೆಲ್ಲ ನೋಡಿ, ಅಲ್ಲೂ ಒಂದೆರಡು ಮೂರು ಥರ ಇಟ್ಟಿದ್ರು. ಒಂದು ಕಲ್ಲರು ಸೇವಂತಿಗೆ ಕೂಡ ಇತ್ತು. ಕಲ್ಲರ್ ಸೇವಂತಿಗೆ ಅದು ಒಂದಿನಕ್ಕೆ ಮಾತ್ರ ಚೆಂದ. ಸೊ ಬೆಳಗ್ಗೆ ಮುಡ್ಸಿದ್ರೆ ಅದು ಸಂಜೆ ಅಷ್ಟೊತ್ತಿಗೆ ಒಂಥರ ಡಿಮ್ ಆಗಿಬಿಡುತ್ತೆ, ಆ ಥರ ಇದ್ದರೆ ಚೆನ್ನಾಗಿರಲ್ಲ. ಸೊ ಅದೇನಾದ್ರು ಮಿಕ್ಸಲ್ಲಿ ಒಂದೊಂದು ಮುಡ್ಸೋದಕ್ಕೆ ಸರಿ. ನನಗೆ ಯೂಶ್ವಲಿ ಇದು ಯೆಲ್ಲೋ ಕಲರ್ ಸೇವಂತಿಗೆನೇ ಇಷ್ಟ. ಇದರಲ್ಲೂ ಕೂಡ ತುಂಬಾ ವೆರೈಟಿ ಆಫ್ಸ್ ಬರುತ್ತೆ, ದಪ್ಪ ಹೂವು ಬರುತ್ತೆ, ಚಾಂದಿನಿ ಅಂತ ಬರುತ್ತೆ, ಮಾಮೂಲಿ ಸೇವಂತಿಗೆ ಬರುತ್ತೆ. ಸೊ ಅದರಲ್ಲೂ ನೋಡಿ ಮಾಡಿ ತೊಗೊಂಡ್ರೆ ನಮಗೆ ಫ್ರೆಶ್ ಆಗಿರೋ ಹೂವು ಸಿಗುತ್ತೆ. ಇಲ್ಲಾಂದರೆ ಕೆಲವೊಂದು ಸಲ ಇದು ಅಷ್ಟೇ, ಒಂದಿನ ಎರಡು ದಿನಕ್ಕೆ ಫ್ರಿಜ್ಜಲ್ಲಿ ಇಟ್ಟಾಗ್ಲೇ ಹೊರ್ಟೋಗ್ಬಿಡುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ. ಕೆಲವೊಂದು ಸಲ ನಾನು ಸೇವಂತಿಗೆ ಬಿಡಿ ಹೂವು ಏನು ತೊಗೊಂಡೋಗ್ತೀನಿ, ಅದು 10 ಡೇಸ್ ಆದರೂ ನಾವು ದೇವ್ರಿಗೆ ಮುಡಿಸ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಯೂಶ್ವಲಿ ನಾನು ಆಯುಧ ಪೂಜೆಲಿ ಹಾಗೆ ಮಾಡೋದು, ವರಲಕ್ಷ್ಮೀಲೂ ಹಾಗೆ ಮಾಡೋದು, ಮತ್ತು ಗಣೇಶ ಗೌರಿ ಹಬ್ಬದಲ್ಲಿ ಇಂಥ ಟೈಮಲ್ಲೆಲ್ಲ ನಂದು 1 ವೀಕ್ ಮುಂಚೆನೇ ಒಳ್ಳೆ ಹೂ ಸಿಕ್ಕಿದ್ರೆ ಸೊ ನಾನು ತೊಗೋತೀನಿ. ಆವಾಗ 10 ಡೇಸ್ ಇಟ್ಟರು ಏನೂ ಹಾಳಾಗೋಲ್ಲ. ಸೊ ಅಂಥ ಟೈಮಲ್ಲಿ ಚೆನ್ನಾಗಿರುತ್ತೆ. ನೋಡಿ, ಇದಂತೂ ಸಖತ್ತಾಗಿದೆ ಹೂವು. ಯೂಶ್ವಲಿ ನಾನು ಇಲ್ಲೇ ತೊಗೊಳ್ಳೋದು, ಹಾಗಾಗಿ ಅಲ್ಲೇ ಕೂಡ ಚೆನ್ನಾಗಿರೋ ಸಿಕ್ತು ಈ ಸಲ. ಸೊ ನೋಡಿದ ತಕ್ಷಣ ಖುಷಿ ಆಯಿತು. ಸೊ ನನಗೆ ಎಷ್ಟು ಬೇಕಷ್ಟು ಹೂವನ್ನ ತೊಗೊಂಡು ಇನ್ನು ಹೊರಡೋಣ ಅಂತೇಳಿ ಅಲ್ಲಿಂದ ಹೊರಟೆ. ಇನ್ನು ಕೆಲವೊಂದು ಸೌತೆಕಾಯಿ ಮತ್ತು ನಿಂಬೆಹಣ್ಣು ನೋಡೋಣ ಅಂತ ಅದೇ ರೂಟಲ್ಲಿ ಬರ್ತಾಯಿದೆ. ಇಲ್ಲಂತೂ ಸುಮಾರು ಅಂಗಡಿಗಳಲ್ಲಂತೂ ತುಂಬ ಜನ ಇದ್ದರು, ಕೆಲವೊಂದರಲ್ಲಂತೂ ಖಾಲಿ ಖಾಲಿ ಹೊಡಿತಿದೆ. ಇನ್ನು ಹಬ್ಬ ಬರ್ತಿರೋದ್ರಿಂದ ಯುಗಾದಿ ಹಬ್ಬಕ್ಕೆ ಕೆಲವರು ಈಗಲಿಂದನೇ ಪರ್ಚೇಸ್ ಮಾಡೋರು ಪರ್ಚೇಸ್ ಮಾಡ್ತಾಯಿದ್ರು. ಇನ್ನು ಕಾಯಿ ರೇಟ್ ಅಂತೂ ತುಂಬಾ ಜಾಸ್ತಿ ಆಗಿದೆ, ಎಳ್ನೀರು ಕೂಡ ತುಂಬಾ ಜಾಸ್ತಿ ಆಗಿದೆ. ಸೊ ಕಾಯಿ ತೊಗೊಳ್ಳೋರು ತುಂಬ ಜನ ಮಾರ್ಕೆಟ್ಗೆ ಬಂದು ಇಲ್ಲೇ ತೊಗೋತಾ ಇದ್ದಾರೆ. ಇನ್ನು ಮನೆ ಹತ್ರ ತೊಗೋದ್ರೆ ಇನ್ನೂ ತುಂಬ ಜಾಸ್ತಿ ಇರುತ್ತೆ ಅಂತೇಳಿ ನನಗೆ ಬೇಕಾಗಿರೋದೆಲ್ಲ ಸಿಕ್ತು. ಬಟ್ ಇವತ್ತು ಕೂಡ ಚೆಂಡು ಹೂವು ಅಷ್ಟು ಚೆನ್ನಾಗಿರೋದು ಸಿಗಲಿಲ್ಲ. ತುಂಬ ಸಣ್ಣ ಆದರೆ ಅದು ಪೋಣಿಸಿ ಹಾರ ಹಾಕಿದ್ರು ಕೂಡ ಬಾಗಿಲು ತೋರಣ ಚೆನ್ನಾಗಿ ಕಾಣಲ್ಲ. ಹಾಗಾಗಿ ನಾನು ಇರೋದೇ ಸಾಕು ಅಂತೇಳಿ ತೊಗೊಳ್ಳಿಲ್ಲ.
ಅಲ್ಲಿಂದ ಬಂದು ಇನ್ನು ಬೇಸಿಗೆ ಆದ್ದರಿಂದ ಸೌತೆಕಾಯಿ, ನಿಂಬೆಹಣ್ಣು ಕಾಮನಾಗಿ ಯಾವಾಗಲೂ ಮನೇಲಿದ್ದರೆ ಇನ್ನೂ ಒಳ್ಳೆಯದು. ಸೌತೆಕಾಯಿ ಅಂತೂ ಎಳೆ ಸೌತೆಕಾಯಿ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಸೌತೆಕಾಯಿ ತೊಗೊಂಡು ಮನೆಗೆ ಬಂದೆ. ಇನ್ನು ಮಲ್ಲಿಗೆ ಹೂವು ಮೊಗ್ಗುನ ನಾನು ತಂದಿದ್ದು. ಸೊ ಮೊಗ್ಗಲ್ಲೇ ಕಟ್ಟಿಬಿಟ್ರೆ ಅದು ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಅದು ಹಾಳಾಗುತ್ತೆ ಅಂತೇಳಿ ಕನಕಾಂಬರ ಮನೆಯಲ್ಲೇ ಇತ್ತು, ಗಿಡದಲ್ಲಿಂದ ಪನ್ನೀರೆಲ್ಲ ಕಿತ್ಕೊಬಂದು ಸೊ ಕನಕಾಂಬರ ಪ್ಲಸ್ ಪನ್ನೀರೆಲ್ಲ ಹಾಕಿ ಮಲ್ಲಿಗೆ ಹೂವನ್ನ ಕಟ್ಟಿ ಎತ್ತಿಟ್ಟೆ. ಸೊ ಇನ್ನು ಹಬ್ಬ ಆದ್ದರಿಂದ ಲೈಟಿಂಗ್ಸ್ ಹಾಕ್ತಾಯಿದ್ದಾರೆ. ಆಲ್ಮೋಸ್ಟು ನಮ್ಮ ರೋಡಲ್ಲೇ ಪೂಜೆಗೆ ಬಂದು ನಿಲ್ಲೋದ್ರಿಂದ, ನಮ್ಮ ರೋಡಲ್ಲೇ ಪೂಜೆ ಮಾಡೋದ್ರಿಂದ ಫಸ್ಟು ನಮ್ಮ ರೋಡ್ಗೆ ಹಾಕೋದು. ಕೆಲವೊಂದು ಹಾಕಿದ್ದಾರೆ ಆಲ್ರೆಡಿ. ಕೆಳಗಡೆ ಮೇನ್ ರೋಡು ಮತ್ತು ನಮ್ಮ ರೋಡು ಫಸ್ಟು ಅಲಂಕಾರ ಮಾಡೋದಕ್ಕೆ ದೀಪಗಳನ್ನ ಹಾಕೋದು ಚೆನ್ನಾಗಿ ಹಾಕಿದ್ದಾರೆ. ಇನ್ನು ಮೇನ್ ರೋಡಲ್ಲಿ ಇನ್ನೂ ಹಾಕಿಲ್ಲ. ಇನ್ನು ನಾಳೆನೇ ಹಬ್ಬ ಸ್ಟಾರ್ಟ್ ಆಗುತ್ತೆ. ಸೊ ನಾಳೆಗೆ ಎಲ್ಲನೂ ಕಂಪ್ಲೀಟ್ ಮಾಡ್ತಾರೆ. ಇನ್ನು ನಾನು ಅಲ್ಲಿಂದ ಮುಗಿಸ್ಕೊಂಡು ಇದು ಪಕ್ಕದಲ್ಲಿರುವಂತಹ ರೋಸ್ ಪೆಟಲ್ ಅಂಗಡಿ ಬಂದಿದ್ದೆ. ಸೊ ಅವ್ರಿಗೆ ಒಂದು ಬ್ಲೌಸ್ ಕೊಟ್ಟಿದ್ದೆ, ಅದೇನಾಯಿತು ಅಂತ ತಿಳ್ಕೊಂಡು ಇನ್ನು ಅಲ್ಲಿಂದ ನಾನು ಹೊರಟೆ. ಇನ್ನೂ ಅವ್ರು ಇನ್ನೂ ಹೊಲಿದೇ ಇರಲಿಲ್ಲ. ಸೊ ಬೇಗ ಬೇಕು ಅಂತ ಹೇಳಿ ಅವ್ರಿಗೆ ಹೊಲಿಯೋದಕ್ಕೆ ಹೇಳಿಬಿಟ್ಟು ಇನ್ನು ಅಲ್ಲಿಂದ ನಾನು ಅಲ್ಲೇ ಪಕ್ಕದಲ್ಲಿ ನಮ್ಮ ಮೇನ್ ರೋಡ್ ಇದು ವಾಲ್ಮೀಕಿ ರೋಡ್ ಬರುತ್ತಿದ್ದು. ವಾಲ್ಮೀಕಿ ರೋಡಲ್ಲಿ ಹೊಸ್ದಾಗಿ ಇವಾಗ ಒಂದು momos ಅಂಗಡಿ ಓಪನ್ ಆಗಿದೆ ಅಂತ ಹೇಳಿದ್ರು. ಇಲ್ಲೆಲ್ಲ ನಮ್ಮ ಏರಿಯಾದಲ್ಲೆಲ್ಲ momos ಅಂಗಡಿ ಇರಲಿಲ್ಲ. Raju momos Vidyavardhaka engineer college opposite ಬರುತ್ತೆ. ಅವರೇ ಆ ರಾಜು momos ಏನಿಟ್ಟಿದ್ದಾರೆ ಅವ್ರದ್ದೇ ಇದು ಹೊಸ ಬ್ರ್ಯಾಂಚ್ ಅಂತೆ. ರಾಜು momos ನಮ್ಮಲ್ಲಿ ತುಂಬಾ ಫೇಮಸ್ಸು. ನಮ್ಮಲ್ಲೆಲ್ಲರೂ momos ತಿನ್ನೋರು ಜಾಸ್ತಿ ತಿನ್ನೋದೇ ರಾಜು momos. ಅದು 7 ಗಂಟೆ ರಾತ್ರಿ, 8 ಗಂಟೆ ರಾತ್ರಿ, 9 ಗಂಟೆ ರಾತ್ರಿ ತಿನ್ನಬೇಕು ಅಂದರು ಅಲ್ಲಿಗೆ ಹೋಗೋದು, ಇಲ್ಲಾಂದರೆ ಸೊ ಪಾರ್ಸಲ್ ಅಂತೂ ಅಲ್ಲಿಂದನೇ ತರಿಸೋದು. ಸೊ ಇಲ್ಲೇ ಅವ್ರದ್ದು ಇನ್ನೊಂದು ಬ್ರ್ಯಾಂಚ್ ಓಪನ್ ಆಗಿದೆ ಅಂದ ತಕ್ಷಣ ನನಗೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಅವ್ರ ಮನೆ ಇರೋದು ನಮ್ಮನೆ ಪಕ್ಕನೇ ಇರೋದು. ಬಟ್ ನಾವು ಮನೆಯಲ್ಲಿ momos ಎಲ್ಲ ಕೇಳೋದು ಏನು ಚೆಂದ ಅಂತೇಳಿ ಕೇಳ್ತಿರ್ಲಿಲ್ಲ. ಬಟ್ ಅವ್ರು ಹೇಳೋರು, ಏನಾರು ಬೇಕು ಅಂದರೆ ಹೇಳಿ, ಬೇಕಾದ್ರೆ ನನ್ನ ಮನೆಗೆ ಬಂದಾಗ ತಂದು ಕೊಡ್ತೀನಿ ಅಂತ. ಸುಮ್ಮನೆ ಯಾಕೆ ಅವ್ರಿಗೆ ಒಂದು ರಿಸ್ಕು ಅಂತೇಳಿ ನಾವು ಯಾವತ್ತೂ ಹೇಳಿರಲಿಲ್ಲ. ಬಟ್ ಅವ್ರು ಹೇಳಿದ್ರು, ಈಗ ಹೊಸ್ದಾಗಿ ಇಲ್ಲಿ ಬ್ರ್ಯಾಂಚ್ ಓಪನ್ ಮಾಡಿದ್ದೀವಿ, ನೀವು ಅಲ್ಲಿ ಹೋಗೋ ಬದಲು ಇಲ್ಲೇ ಬನ್ನಿ ಅಂತೇಳಿ. ಹೇಳಿದ ತಕ್ಷಣ ತುಂಬಾ ಖುಷಿ ಆಯಿತು. ಇನ್ನು ಇಲ್ಲಂತೂ ಐಸ್ ಕ್ರೀಮ್ ಅಂಗಡಿ ಫೇಮಸ್ಸು, ದೋಸೆ ಪ್ಯಾಲೇಸ್ ಇದೆ, ಲಸ್ಸಿ ಇದೆ. ಈಗ ಇನ್ನು ನಾಳೆದು ಹೊಸ್ದಾಗಿ ಇನ್ನೂ ಒಂದು ಆಶೀರ್ವಾದ್ ವೆಜ್ ಅಂತೇಳಿ ಒಂದು ಹೋಟೆಲ್ ಓಪನ್ ಆಗ್ತಿದೆ, ಪಟಾಕ ಇದೆ ಇಲ್ಲಂತೂ. ಸೊ ಎಲ್ಲ ರೀತಿದಿತ್ತು. momos ಇರಲಿಲ್ಲ, ಮತ್ತು ಈ ಗೋಬಿಗೆ ಸಂಬಂಧಪಟ್ಟದ್ದು ಏನಿಲ್ಲ. ಇನ್ನು ಶವರ್ಮಾದು ಕೂಡ ಒಂದು ಅಂಗಡಿ ಇದೆ. ಸೊ ಎಲ್ಲ ಥರದ್ದಿತ್ತು, momos ಇರಲಿಲ್ಲ. ಕಾರ್ನರ್ ಹೌಸ್ ಅಂತೂ ಬೇಸಿಗೆ ಟೈಮಲ್ಲಿ ಯಾವಾಗಲೂ ರಶ್ ಇರುತ್ತೆ. ಈ ದೋಸೆ ಪ್ಯಾಲೇಸ್ ಕೂಡ ಹೌದು, ಬೆಳಗ್ಗೆಯಿಂದ ಆ ತಿಂಡಿಗೆ, ಮಧ್ಯಾಹ್ನಕ್ಕೆ, ರಾತ್ರಿ ಕೂಡ ತುಂಬ ರಶ್ ಇರುತ್ತೆ. ಇನ್ನು momos ನಮಗಂತೂ ಬಹಳ ಇಷ್ಟ. ಚಿಕ್ಕ ಅಂಗಡಿನೇ, ಅವರಿಗೆ ಸಿಕ್ಕಿರೋದ್ರಲ್ಲಿ ಅವರು ಎಷ್ಟು ಬೇಕಷ್ಟು ನೀಟಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ. ವೆರೈಟಿ ಆಫ್ momos ಇರುತ್ತೆ. ಇಲ್ಲಿ ತಿನ್ನೋರು momos ಬೇರೆ ಕಡೆ ಎಲ್ಲೂ ಇಷ್ಟಪಡಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ಇಲ್ಲಿ momos ಅಂತೂ ಎಲ್ಲ ವೆರೈಟಿ momos ಕೂಡ ತುಂಬಾ ಇಷ್ಟ. ಸ್ಟೀಮ್ ಇರ್ಬೋದು, ಫ್ರೈಡ್ ಇರ್ಬೋದು, ತಂದೂರಿ ಇರ್ಬೋದು, ಎಲ್ಲ ಚೆನ್ನಾಗಿರುತ್ತೆ. ನಾನ್ ವೆಜ್ಜು, ವೆಜ್ಜು ತುಂಬಾ ಟೇಸ್ಟಿಯಾಗಿರುತ್ತೆ. ನೀಟಾಗಿ ಚೆನ್ನಾಗಿ ಮಾಡಿಕೊಡ್ತಾರೆ. ತುಂಬ ಚಿಕ್ಕದಾಗಿ ಮಾಡಿದ್ದಾರೆ. ಸೊ ಹೊರಗಡೆನೇ ಎಲ್ಲ ಗಾಡಿ ಇಟ್ಕೊಂಡು ಅದರಲ್ಲೆಲ್ಲ ಫ್ರೈ ಮಾಡೋದೆಲ್ಲ ಮಾಡ್ತಾಯಿದ್ದಾರೆ. ಈ ನಮಗೆ ತಂದೂರಿ ಅಂತ ತುಂಬ ಇಷ್ಟ, ಹಾಗಾಗಿ ತಂದೂರಿ ಚಿಕನ್ momosನ ನಾವು ಆರ್ಡ್ರ್ ಮಾಡಿದ್ದು. ಸಖತ್ತಾಗಿತ್ತು, ಟೇಸ್ಟಿಯಾಗಿ ಸೂಪರಾಗಿತ್ತು. ಆ ಚಟ್ನಿಗಳಂತೂ, ಮೇಯೋನೀಸು ಚಟ್ನಿ ಅಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ನಾನಂತೂ ಆರಾಮಾಗಿ ಅಲ್ಲೇ ಕೂತ್ಕೊಂಡು ಬಿಸಿ ಬಿಸಿ momos ಅಲ್ಲೇ ತಿನ್ನೋಣ ಅಂತೇಳಿ ತಿಂದೆ. ನನ್ನ ಮಗಳು ಕರ್ಕೊಂಬರಲಿಲ್ಲ, ಯಾಕೆಂದರೆ ಎಕ್ಸಾಮ್ ಇದೆ. ಇನ್ನು ಅವಳು ಇವೆಲ್ಲ ತಿಂದು ಹೊಟ್ಟೆ ಹಾಳು ಮಾಡಿಕೊಂಡ್ರೆ ನನಗೆ ಬೈತಾರೆ ಅಂತೇಳಿ ಅವಳಿಗೆ ತಿನ್ನಿಸ್ಲಿಲ್ಲ. ಇನ್ನು ನಾನು momos ತಿನ್ಕೊಂಡು ಅದ್ರ ಜೊತೆ ಗ್ರೇಪ್ ಜ್ಯೂಸ್ ಕುಡ್ಕೊಂಡು ಆರಾಮಾಗಿ ಮನೆಗೆ ಬಂದೆ.